ಪ್ರತಿಯೊಬ್ಬರು ಅವರವರ ಮನೆಯಲ್ಲಿ ಸುರಕ್ಷಿತವಾಗಿರಲಿಕ್ಕೆ ಇಷ್ಟಪಡ್ತಾರೆ. ಆದರೆ ಇತ್ತೀಚಿನ ಮಳೆಯಲ್ಲಿ ಹಗಲಿರುಳಲ್ಲಿ ಏನಾಗುತ್ತೆ ಹೇಳುವಂಥದ್ದು ನಿಜಕ್ಕೂ ಕೂಡ ಪ್ರಶ್ನಾರ್ಥಕ ಅಂತ ಹೇಳ್ಬೋದು. ಮಳೆ ನಮ್ಮ ಹಿಡಿತದಲ್ಲಿಲ್ಲ. ಆದರೆ ಮಳೆಯ ಸಂದರ್ಭದಲ್ಲಿ ಯಾವ ರೀತಿಯ ವ್ಯವಸ್ಥೆಗಳನ್ನು ಮಾಡಬಹುದು? ಸಮರ್ಪಕವಾದಂತಹ ಕಾಲುವೆ ವ್ಯವಸ್ಥೆ, ತೋಡಿನ ವ್ಯವಸ್ಥೆ, ಹೂಳೆತ್ತುವಂತಹ ಕೆಲಸವನ್ನು ಮಾಡುವಂಥದ್ದು ಸಂಬಂಧಪಟ್ಟಂತಹ ಅಧಿಕಾರಿಗಳು, ಅಲ್ಲಿನ ಒಂದು ಡಿಪಾರ್ಟ್ಮೆಂಟ್ಗಳೇನಿದೆ ಅದನ್ನು ಮಾಡಬಹುದು. ಆದರೆ ಆ ವ್ಯವಸ್ಥೆಯನ್ನು ಸರಿಯಾಗಿ ಮಾಡದಿದ್ದರೆ ಏನಾಗುತ್ತೆ ಹೇಳುವಂಥದ್ದು ಇಲ್ಲಿ ನೀವು ನೋಡುವಂತಹ ಒಂದು ವಿಡಿಯೋ ನಿಜ ನಿದರ್ಶನವನ್ನು ತಿಳಿಸ್ತದೆ. ಉಳ್ಳಾಲ ಬೈಲು ಅದೇ ರೀತಿ ವೈದ್ಯನಾಥ ರಸ್ತೆಯಲ್ಲಿ ಇವತ್ತಿನ ಒಂದು ಬೆಳಿಗ್ಗೆ ತೆಗೆದುಕೊಂಡಂತಹ ಒಂದು ವಿಡಿಯೋ ಇದು. ಉಳ್ಳಾಲ ಬೈಲಿನ ಚರಿತ್ರೆಯಲ್ಲೇ ಕಾಣದಂತಹ ನೆರೆ ಏಕೆ ಹೀಗಾಯಿತು? ಇತ್ತೀಚೆಗೆ ವಿಶಾಲವಾದಂತಹ ತೋಡನ್ನು ಅವೈಜ್ಞಾನಿಕವಾಗಿ ನವೀಕರಿಸಿದ್ದಾರೆ. ಇದರ ಪರಿಣಾಮವಾಗಿ ತೋಡಿನ ಆಸುಪಾಸಿನಲ್ಲಿರುವಂತಹ ಎಲ್ಲ ಮನೆಗಳಿಗೂ ಕೂಡ ನೀರು ನುಗ್ಗಿ ಪರಿಸ್ಥಿತಿ ಗಂಭೀರ ಆಗಿದೆ. ಬೆಳಿಗ್ಗೆ ಎದ್ದೇಳುವಾಗ ಉಳ್ಳಾಲ ಬೈಲು ಅದೇ ರೀತಿ ವೈದ್ಯನಾಥ ರಸ್ತೆಯ ಮನೆಯಲ್ಲಿ ನೀರು ತುಂಬಿರುವಂತಹ ಒಂದು ಚಿತ್ರಣ ಎಲ್ಲರಿಗೂ ಕೂಡ ಭಯವನ್ನು ಮೂಡಿಸುವಂತಹ ದಿನ ಇವತ್ತಿನದ್ದಾಗಿತ್ತು. ಸಂಬಂಧಪಟ್ಟಂತಹ ಇಲಾಖೆಗಳು, ಅದು ಕಾರ್ಪೊರೇಟರ್ಗಳಾಗಿರಬಹುದು, ಶಾಸಕರಾಗಿರಬಹುದು, ಅದೇ ರೀತಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಇದು ಯಾಕೆ ಈ ರೀತಿ ಆಗಿದೆ, ಇನ್ನು ಮುಂದೆ ಇಂತಹ ಸಮಸ್ಯೆಗಳು ಆಗಬಾರ್ದು, ಅದಕ್ಕೆ ಯಾವ ರೀತಿಯ ಕ್ರಮವನ್ನು ಕೈಗೊಳ್ಳಬಹುದು ಹೇಳುವಂತಹ ಆಲೋಚನೆ ಮಾಡುವಂಥದ್ದು, ಅಲ್ಲಿ ಬಂದು ಅದನ್ನು ಯಾವ ರೀತಿ ಸರಿಪಡಿಸಬಹುದು ಹೇಳುವಂಥ ವ್ಯವಸ್ಥೆಯನ್ನು ಮಾಡಬೇಕಾಗಿದೆ. ಅವೈಜ್ಞಾನಿಕ ಅಸಮರ್ಪಕವಾದಂತಹ ಕಾಮಗಾರಿ, ತೋಡಿನ ನಿರ್ಮಾಣ ಆದರೆ ಏನಾಗುತ್ತೆ ಹೇಳುವುದಕ್ಕೆ ಈ ಒಂದು ವಿಡಿಯೋ ನಿಜ ನಿದರ್ಶನ ಅಂತ ಹೇಳಬಹುದು. ಇನ್ನಾದರೂ ಕೂಡ ಸಂಬಂಧಪಟ್ಟಂತಹ ಒಂದು ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಿ, ಆದಷ್ಟು ಬೇಗ ಕ್ರಮವನ್ನು ಕೈಗೊಳ್ಳಿ. Thank you.